ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆ, ಈಗ ಏನು ಪ್ರಧಾನ ಭಾಷಣಕಾರರು ನಮ್ಮ ಶ್ರೀ ಎಸ್ ವೆಂಕಟೇಶ್ ಹಿರಿಯ ವಕೀಲರು ಹಾಗೂ ರಿಸೋರ್ಸ್ ಪರ್ಸನ್. ಈ ಒಂದು ಏನು ಬಾಲ್ಯ ವಿವಾಹದ ದುಷ್ಪರಿಣಾಮಗಳು, ಅದರಿಂದ ಏನೆಲ್ಲ ಸಮಸ್ಯೆಗಳಾಗ್ತವೆ ಮತ್ತೆ ಕಾನೂನು ಆ, ಈ ಬಾಲ್ಯ ವಿವಾಹಕ್ಕೆ ಸರ್ಕಾರದಲ್ಲಿ ಅನೇಕ ಕಾನೂನುಗಳಲ್ಲಿ ಏನೆಲ್ಲ ಆ, ಜ್ಯೋತಿ ಬೆಳಗುವ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಟ್ಟಂತ ನಮ್ಮ.
ಅದನ್ನು ನಾವು ಬಾಲ್ಯ ವಿವಾಹ ಅಂತ ಹೇಳ್ತೀವಿ. ಬಾಲ್ಯ ವಿವಾಹ ಅನ್ನೋದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ. ಕಾನೂನು ಈ ಬಾಲ್ಯ ವಿವಾಹ ಕಾರಣಗಳೇನು ಅಂತ ಕೇ ತಿಳ್ಕೊಳಕ್ಕೆ ಹೋದಂಥ ಟೈಮಲ್ಲಿ ನಮ್ಗೆ ಅರಿವಿಗೆ ಬರೋದೇನು ಅಂತ ಅಂದರೆ ಬಡತನ ಮತ್ತು ಲಿಂಗಾನುಪಾತ, ನಮ್ಮ ಲಿಂಗ ತಾರತಮ್ಯ ಮತ್ತು ಶಿಕ್ಷಣದ ಕೊರತೆಯಿಂದಾಗಿ ಬಾಲ್ಯ ವಿವಾಹಗಳು ನಡೀತಿದೆ. ಬಾಲ್ಯ ವಿವಾಹದಿಂದ ಏನೇನು ದುಷ್ಪರಿಣಾಮಗಳಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಕೆ ಹೋಗ್ತು ಅಂತ ಅಂತ ಅಂದರೆ, ವೈದ್ಯಕೀಯ ಶಾಸ್ತ್ರದ ಪ್ರಕಾರ ಒಂದು ಹೆಣ್ಣಿಗೆ ಹದಿನೆಂಟು ವರ್ಷ ತುಂಬಿದಂಥ ಟೈಮಲ್ಲೇ ಸಹ ತುಂಬಿದ ನಂತರನೇ ಅವಳ ಮಾನಸಿಕ, ಆ ದೈಹಿಕ ಮತ್ತು ಶಾರೀರಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ. ಮತ್ತು ಒಂದು ಹೆಣ್ಣು ಗರ್ಭ ಧರ್ಸೋಕ್ಕೆ ಶಕ್ತಳಾಗ್ತಾಳೆ. ಹದಿನೆಂಟು ವರ್ಷಕ್ಕಿಂತ ಮುಂಚೆ ಒಂದು ಹೆಣ್ಣಿಗೆ ಮದುವೆ ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ, ಅವಳಿಗೆ ಗರ್ಭಧಾರಣೆ ಆಗ ಗರ್ಭಧಾರಣೆ ಮಾಡ್ಕೊಳ್ಬೇಕಾದಂಥ ಶಕ್ತಿ ಅವಳಲ್ಲಿ ಇರಲ್ಲ. ಇದರಿಂದ ಶಿಶು ಮರಣ ಆಗ್ಬಹುದು, ಆ ಹೆಣ್ಣೆ ಹೆಣ್ಣನ್ನು ಹೆಣ್ಣೆ ತೀರ್ಕೊಳ್ಬಹುದು, ಇಲ್ಲ ಗರ್ಭಪಾತ ಆಗಬಹುದು. ಇದರಿಂದ ಹೆಣ್ಣಿನ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಅದಕ್ಕೆ ತಾವು ನಾನು ತಮ್ಮೆಲ್ಲ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಯಾರು ಬಾಲ್ಯ ವಿವಾಹಕ್ಕೆ ಪ್ರಚೋದನೆ ಕೊಡಬೇಡಿ ಮತ್ತು ಅದನ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಬಾಲ್ಯ ವಿವಾಹ ಮಾಡೋದ್ರಿಂದ ಏನ ಬಾಲ್ಯ ವಿವಾಹ ಮಾಡಿದವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆನೂ ಆಗುತ್ತೆ. ಅಂಥವ್ರಿಗೆ ಎರಡು ವರ್ಷ ಎರಡು ವರ್ಷ ಜೈಲು ಶಿಕ್ಷೆ ವಿಧಿ ವಿಧಿಸಲಾಗುತ್ತೆ ಮತ್ತು ಒಂದು ಲಕ್ಷ ರೂಪಾಯಿ ದಂಡ ವಿಧಿ ವಿಧಿಸಲಾಗುತ್ತೆ. ಒಂದು ಹೆಣ್ಮಗಳೇನಾದ್ರು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದಂಥ ಟೈಮಲ್ಲಿ ಅವ್ನ ಗಂಡನೂ ಅಪರಾಧಿ ಆಗ್ತಾನೆ ಮತ್ತು ಅವ್ರ ತಂದೆ ತಾಯಿಗಳು, ಅತ್ತೆ ಮಾವ ಮತ್ತು ಆ ಮದುವೆ ಸಮಾರಂಭದಲ್ಲಿ ಭಾಗವಹಿಸಿದಂಥ ಛತ್ರದವ್ರು ಇರ್ಬೋದು, ಪ್ರತಿಯೊಬ್ಬರೂ ಕಾನೂನು ಕಾನೂನಿನ ಶಿಕ್ಷೆ ಕಾನೂನು ಮೂಲಕ ಶಿಕ್ಷೆಗೆ ಒಳಗಾಗ್ತಾರೆ. ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ದಯವಿಟ್ಟು ಯಾರು ಬಾಲ್ಯ ವಿವಾಹಕ್ಕೆ ಪ್ರಚೋದನೆ ಕೊಡಬೇಡಿ. ನಿಮ್ಮ ಸುತ್ತಮುತ್ತ ಯಾರು ಯಾರು ಬಾಲ್ಯ ವಿವಾಹ ಮಾಡ್ತಿದ್ದಾರೆ.
ಪರಿಣಾಮ ಇದೆ ಮತ್ತು ಕಾನೂನು ಚೌಕಟ್ಟು ಮತ್ತು ಕಾನೂನು ಎಷ್ಟು ಬಿಗಿಯಾಗಿದೆ ಅನ್ನೋದು ತಿಳಿಯದೇ ಇರೋದ್ರಿಂದಲೇ.
ಅವ್ರಿಗೆ ಗೊತ್ತಿಲ್ಲ ಈ ಕಾನೂನು ಮಾಡಿದ್ದಾರೆ ಅನ್ನೋದು ತಿಳುವಳಿಕೆ ಇಲ್ಲದೇನೆ ಎಷ್ಟೋ ಜನ ಈಗ ಅದನ್ನ ಬಾಲ್ಯ ವಿವಾಹಕ್ಕೆ ಒಳಪಡ್ತಾ ಇದ್ರು, ಮತ್ತೆ ಅದನ್ನ ಪ್ರೋತ್ಸಾಹ ಮಾಡ್ತಿದ್ರು. ಆದ್ದರಿಂದ ಇದನ್ನ ಕಂಟ್ರೋಲ್ ಮಾಡಬೇಕು. ಮುಖ್ಯವಾಗಿ ಹಿಂದುಳಿದ ವರ್ಗಗಳು ಮತ್ತೆ ವಿದ್ಯಾಭ್ಯಾಸ ಕೊರತೆ ಇರುವಂಥ ಜನಾಂಗಗಳಲ್ಲಿ ಈ ಬಾಲ್ಯ ವಿವಾಹಗಳನ್ನ ತುಂಬಾ ಹೆಚ್ಚು ಮಾಡ್ತಿದ್ರು. ಮತ್ತೆ ಇದಕ್ಕೆ ಹಲವಾರು ಕಾರಣಗಳು. ಒಂದು ವಿದ್ಯಾಭ್ಯಾಸದ ಕೊರತೆ, ಮತ್ತೊಂದು ಈ ತಮ್ಮ ಕುಟುಂಬದಲ್ಲಿರುವಂತಹ ಆಸ್ತಿ ಬೇರೆಯವ್ರಿಗೆ ವರ್ಗಾವಣೆ ಆಗದೆ ಇರಲಿ ಅನ್ನೋ ಕಾರಣಕ್ಕೆ ಚಿಕ್ಕ ವಯಸ್ಸಲ್ಲೇ ಆ ಮಕ್ಕಳಿಗೆ ಆ, ಆ, ಸ- ಮ- ಸಂಬಂಧ ಕಲ್ಪಿಸೋದು, ಮತ್ತೆ ಮದುವೆ ಮಾಡ್ಕೊಂಡಿದ್ದೀವಿ ಅನ್ನುವಂಥ ಒಂದು ಕಲ್ಪನೆ ಬರುವುದು. ಈ ಕಾರಣಕ್ಕೋಸ್ಕರ ಬಾಲ್ಯ ವಿವಾಹಗಳನ್ನು ಜಾಸ್ತಿಗಳಾಗ್ತಾ ಆಗ್ತಾ ಇತ್ತು. ಇನ್ನು ಉತ್ತರ ಕರ್ನಾಟಕದಲ್ಲಿ ತೊಟ್ಲು ಮದುವೆ ಅಂತಾನೆ ಮಾಡ್ತಾ ಇದ್ರಂತೆ. ಯಾಕೆಂದ್ರೆ ಮಗು ಹುಟ್ಟಿದ ತಕ್ಷಣ ಅದನ್ನ ನಮ್ಮ ಕಡೆ ತಗೊಂಡಿದ್ದೀವಿ ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ಆ ಕುಟುಂಬದ ಆಸ್ತಿ ಬೇರೆಯವ್ರಿಗೆ ಹೋಗದೆ ಇರಲಿ ಅನ್ನೋ ಕಾರಣಕ್ಕೆ, ಇನ್ನೊಂದು ಬೇರೆ ಹುಡುಗಿ ಬಂದು ನಮ್ಮ ಆಸ್ತಿ ತಗೊಂಡ್ಬಿಡ್ತಾಳೆ ಅನ್ನೋ ಕಾರಣಕ್ಕೆ, ಈ ಎಲ್ಲ ಕಾರಣಗಳಿಗೆ ಇದು ತುಂಬಾ ಜಾಸ್ತಿ ಆದ ಕಾರಣ ನಮ್ಮ ಸರ್ಕಾರ ಈ ಬಾಲ್ಯ ವಿವಾಹ ನಿಷೇಧ ಮಾಡಬೇಕು, ತುಂಬಾ ಕೆಟ್ಟ ಪಿಡುಗು ಅಂತಂದ್ಬಿಟ್ಟು ಎರಡ್ ಸಾವಿರದ ಆರರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನವರು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ತಂದರು. ತದನಂತರ ನಮ್ಮ ಕರ್ನಾಟಕ ಸರ್ಕಾರ ಇನ್ನೂ ಹೆಚ್ಚಿನ ಮಾರ್ಪಾಡುಗಳನ್ನು ಮಾಡಿ ಎರಡ್ ಸಾವಿರದ ಹದಿನಾರರಲ್ಲಿ ಈ ಬಾಲ್ಯ ವಿವಾಹ ತಡೆ ಬಗ್ಗೆ ಕಾನೂನುಗಳನ್ನ ಮಾರ್ಪಡು ಕಾನೂನುಗಳು ತಂದಿದ್ದಾರೆ. ಇದಕ್ಕೆ ಈ ಕಾನೂನು ತಿಳುವಳಿಕೆ ಇಲ್ಲದೆ ಕೆಲವರು ಮಾಡ್ತಾರೆ, ಇನ್ ಕೆಲವರು ಗೊತ್ತಿದ್ರೂ ಕೂಡ ಕದ್ದು ಮುಚ್ಚಿ ಇದನ್ನ ಬಾಲ್ಯ ವಿವಾಹ ಮಾಡಿ ತಮ್ಮ ಆ, ಸಂಬಂಧಗಳನ್ನ ಉಳಿಸ್ಕೋಬೇಕು ಅನ್ನೋಕೆ ಹೋಗ್ತಾ ಇದ್ದಾರೆ. ಆದ್ರೆ ಇದರ ಮುಖ್ಯ ಉದ್ದೇಶ ನಮ್ಮ ನ್ಯಾಯಾಧೀಶ ಹೇಳ್ದಂಗೆ, ಒಂದು ಹೆಣ್ಣು ಮಗು ಗರ್ಭ ಧರಿಸ್ಬೇಕಾದ್ರೆ ಅವಳು ಮದುವೆ ಆದ ನಂತರ ಅವಳಿಗೆ ಎಂತ ಯಾವುದು ಡಾಕ್ಟರ್ಗಳೆಲ್ಲ ಅಡ್ವೈಸ್ ಮಾಡಿದ ರೀತಿ ಮಿನಿಮಮ್ ಅವಳಿಗೆ ಹದಿನೆಂಟು ವರ್ಷ ಆಗಿರಲೇಬೇಕು. ಹದಿನೆಂಟು ವರ್ಷಕ್ಕೂ ಕೆ- ಕಡಿಮೆ ಇದ್ದಂಥ ಪಕ್ಷದಲ್ಲಿ ಆ ಮಗು, ಆ ಹುಡುಗಿ ಇನ್ನೂ ಗರ್ಭ ಧರಿಸೋದಕ್ಕೆ ಯಾವುದೇ ರೀತಿಯಾದಂಥ ಆ, ತಯಾರಾಗಿರೋದಿಲ್ಲ. ಮತ್ತೆ ಆ ಹುಡುಗಿಗೆ ನನ್ನ ಸಂಸಾರ ಹೆಂಗ್ ಮಾಡಬೇಕು, ಸಂಸಾರ ಅಂದ್ರೇನು, ದಾಂಪತ್ಯ ಜೀವನ ಹೆಂಗ್ ನಡೆಸಬೇಕು ಅನ್ನೋ ತಿಳುವಳಿಕೆನೇ ಇರೋದಿಲ್ಲ. ಆ ತಿಳುವಳಿಕೆ ಇಲ್ಲದೆ ಇರೋ ಸಂದರ್ಭದಲ್ಲಿ ಮದುವೆ ಮಾಡಿ ಗಂಡನ ಜೊತೆ ಹೊಂದಾಣಿಕೆ ಇಲ್ಲದೆ ಸಂಸಾರದಲ್ಲಿ ಬಿರುಕುಗಳುಂಟಾಗಿ ಸಮಾಜದ ಸ್ವಾಸ್ಥ್ಯ ಹಾಳಾಗಕ್ಕೆ ಕಾರಣಗಳಾಗುತ್ತೆ. ಆದ್ದರಿಂದ ಸರ್ಕಾರ ಏನ್ ಮಾಡ್ತು, ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ಆಗಿರಲೇಬೇಕು, ಗಂಡು ಹುಡುಗರಿಗೆ ಇಪ್ಪತ್ತೊಂದು ವರ್ಷ ಆಗಿರಲೇಬೇಕು. ಆದ್ದರಿಂದ ಯಾವುದೇ ಹುಡುಗ ಮತ್ತು ಹುಡುಗಿ ಈ ವಯಸ್ಸಿನ ಇಂದ ಕೆಳಪಟ್ಟು ಆಗಿದ್ದರೆ ಅಂಥ ವಿವಾಹನ ಬಾಲ್ಯ ವಿವಾಹ ಅಂತ ಕರೀತಾರೆ. ಅದು ಕಾನೂನು ಚೌಕಟ್ಟಿನಲ್ಲಿ ಅದು ನಿಷೇಧ ಆಗಿದೆ.
ಇಲ್ಲಿಂದ ನನ್ನ ಸಹಪಾಠಿಗಳು, ನಮ್ಮ ಎಲ್ಲ ಕಷ್ಟಕ್ಕೂ ಆಗುವಂತ ನಮ್ಮ ಮಂಜುನಾಥ್ ಎಲ್ಲ ಸೇರಿದಂತ ಸಂಸ್ಥೆ.
ಅವರ ಒಂದು ಸಂಸ್ಥೆ ನಾನು ಒಬ್ಬ ಇವತ್ತು ಭಾಗವಹಿಸ್ತಾ ತುಂಬಾ ನನಗೆ ಸಂತೋಷ. ನಿಮಗೆಲ್ಲ ಬಹಳ ಒಳ್ಳೇದಾಗ್ಲಿ. ಮತ್ತೆ ಲಯನ್ಸ್ ಸಂಸ್ಥೆ ಸಾಕಷ್ಟು ನಮ್ಮ ಕಣ್ಣಿಗೆ ಕಾಣೋದು ಸಾಕಷ್ಟು ಸೇವೆಗಳನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸಹ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿನಿಗೆ ಸಮಾಜದಿಂದ ಏನ್ ಗಳಿಸಿದ್ರು ಅದನ್ನು ಇದರಿಂದ ಅವ್ರಿಗೆ ಏನು ಪ್ರಾಫಿಟ್ ಇಲ್ಲ, ಯಾರು ಅದರಿಂದ ಲಾಭಕ್ಕೋಸ್ಕರ ಮಾಡ್ತಾ ಇಲ್ಲ. ಏನೋ ಭಗವಂತ ಇಷ್ಟು ಇಡ್ತಾನೆ, ಅದನ್ನ ಒಂದು ಕೆಲವು ಪರ್ಸೆಂಟೇಜ್ನ ಸಮಾಜಕ್ಕೆ ಕೊಡೋಣ ಅನ್ನೋ ಎಲ್ಲ ವ್ಯಕ್ತಿಗಳು ಈಗ ನಂಜನಗೂಡು ಲಯನ್ಸ್ ಸಂಸ್ಥೆಯಲ್ಲಿದ್ದಾರೆ. ಅದು ನನಗೆ ಬಹಳ ಹೆಮ್ಮೆ ತರುವಂತ ವಿಷಯ. ಮತ್ತೆ ಅವರು ಈಗ ನನ್ನ ಕಣ್ಮುಂದೆ ಈಗ ಒಂದು ಸ್ವಲ್ಪ ದಿವಸದಲ್ಲಿ ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನದಲ್ಲಿ ಅಶಕ್ತರು ವೃದ್ಧರು ಬರೋದಕ್ಕೆ ಎರಡು ವೀಲ್ ಚೇರ್ನ ದಾನ ಮಾಡೋದು ಎಂತ ಒಳ್ಳೆ ಕೆಲಸ. ಅದು ಒಂದು ದೇವಸ್ಥಾನ. ಈ ಒಂದು ಸಂದರ್ಭದಲ್ಲಿ ನಾನು ಉಪಯೋಗಿಸ್ಕೊತಾ ಇದೀನಿ. ನಮ್ಮದು ಒಂದು ದೇವಸ್ಥಾನ ಇದೆ, ನ್ಯಾಯ ದೇವಸ್ಥಾನ ಕೋರ್ಟಲ್ಲಿ, ಅಲ್ಲಿಗೂ ಸಹ ವಯಸ್ಸಾದವರು ಅಂಗವಿಕಲರು ಬರ್ತಾರೆ. ದಯಮಾಡಿ ನಮ್ಮ ಸಂಸ್ಥೆಯಿಂದ ಅವ್ರಿಗೂ ಕೊಡಿಸ್ಕೊಡ್ಬೇಕು ನಮ್ಮ ಸಾಹೇಬರ ಮುಖಾಂತರ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ನಾನು ಅಧ್ಯಕ್ಷ ಆದ್ಮೇಲೆ ಯಾರನ್ನ ಯಾರ ಸಮಾಜ ಸೇವೆ ಇದೆ ಅವ್ರ ಮೇಲೆ ಸುಮ್ಮನೆ ಯಾವಾಗ ಕಣ್ಣಿಟ್ಟಿರ್ತೀನಿ. ಇವರಿಂದ ಏನ್ ನಮ್ಮ ಸಂಘಕ್ಕೆ ತಗೊಳ್ಳೋದು ಅನ್ನೋದು ನನ್ನ ಆಸೆ ಅಷ್ಟು. ದಯಮಾಡಿ ಲಯನ್ ಗೋಪಾಲಕೃಷ್ಣ ಮಂಜುನಾಥ್ ಅವರ ನೇತೃತ್ವದಲ್ಲಿ.
ಈಗ ವೇದಿಕೆ ಮೇಲೆ ಬರಬೇಕು. ಅವರು ಸಹ ಈ ಒಂದು ಸಭೆಗೆ ಆ, ಆಗಮಿಸಿದ್ದಾರೆ. ಅವರು ಸಹ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ, ಈಗ ನಮ್ಮ ಅತ್ಯಂತ ವೆರಿ ಯಂಗ್ ಮ್ಯಾನ್, ನಮ್ಮ ನಮ್ಮ ಈ ಪಿ ಎಚ್ ಸಿ ಸೆಂಟ್ರಲ್ಲಿ ವಿರಾಟ್ ಕೊಹ್ಲಿ ಅಂತ ಕರಿತೀವಿ ನಾವು. ಯಾಕೆಂದ್ರೆ ವರ್ಕಿಂಗ್ ಸ್ಟೈಲು ಹಂಗೆ ಇದೆ, ಮತ್ತೆ ಜನಗಳಿಗೆ ಮನಮುಟ್ಟುವಾಗೆ ಅವರು ಮಾಹಿತಿಯನ್ನು ಕೊಡ್ತಾರೆ. ಆ ಉದ್ದೇಶಕ್ಕೆ ನಮಗೆ ಡಾಕ್ಟರ್ ಸುಧೀರ್ ರಾವ್ ದೇವಲೂರು ಕೇಂದ್ರದವರೇ ಬೇಕು ಅಂತೇಳಿ ನಾವು ಅವ್ರನ್ನ ಕಳೆದ ವಾರದಲ್ಲಿ ಇದ್ದಂಥ ಕಾರ್ಯಕ್ರಮನ ಮುಂದಿನ ದಿನಕ್ಕೆ ಹಾಕೊಂಡಿದ್ದೀವಿ. ದಯವಿಟ್ಟು ಈ ಸಭೆಯನ್ನು ಉದ್ದೇಶಿಸಿ ಆ, ಹೆಚ್ಚಿನ ಮಾಹಿತಿಯನ್ನ ಮನಮುಟ್ಟುವಂತೆ ನೀಡಬೇಕು ಅಂತೇಳಿ ನಾನು ಕೋರ್ತಾ ಇದ್ದೀನಿ.
ಗರ್ಭಿಣಿಯರು, ಬಾಣಂತಿಯರು, ಹಾಗೆ ವಯಸ್ಸಾದವರು, ಎಲ್ಲ ಪಾಪ್ಯುಲೇಷನ್ಸಲ್ಲಿ ಅರವತ್ತೈದು ಭಾಗ ಅನಿಮಿಯದಿಂದ ಬಳಲ್ತಿದ್ದಾರೆ ಅಂದ್ಕೊಂಡು ಒಂದು ಸರ್ಕಾರ ಒಂದು ಕಾರ್ಯಕ್ರಮ ತಂತು, ಅನಿಮ್ ಅನಿಮಿಯ ಮುಕ್ತ ಭಾರತ.
Please sir.
ಈ ಕಾ ಪ್ರತಿದಿನ ವಾರದಲ್ಲಿ ಒಂದು ದಿನ ಸೋಮವಾರ ಒಂದು ಮಾತ್ರೆಗಳನ್ನು ಕೊಡ್ತೀವಿ, ಕಬ್ಬಿಣಾಂಶದ ಮಾತ್ರೆಗಳು. ಹಾಗೆ ಗರ್ಭಿಣಿಯರು, ಬಾಣಂತಿಯರಿಗೂ ಕೂಡ ಮಾತ್ರೆಗಳನ್ನು ಕೊಡ್ತೀವಿ. ಉದ್ದೇಶ ಇಷ್ಟೇ, ಎಲ್ಲಿ ರೋಗಗಳು ಜಾಸ್ತಿ ಆಗುತ್ತೆ ಅಲ್ಲಿ ಸರ್ಕಾರದ ಇನ್ವೆಸ್ಟ್ಮೆಂಟು ಜಾಸ್ತಿ ಆಗುತ್ತೆ. ಇನ್ವೆಸ್ಟ್ಮೆಂಟ್ ಅಂದರೆ ಬರೀ ದುಡ್ಡೇ ಆಗಲ್ಲ, ಅಲ್ಲಿ ಅಲ್ಲಿ ಹ್ಯೂಮನ್ ರಿಸೋರ್ಸ್ ಅಂತ ಹೇಳ್ತೀವಿ, ಅದು ಎಲ್ಲ ಇನ್ವೆಸ್ಟ್ಮೆಂಟ್ ಆಗಬೇಕು. ಇದಿಷ್ಟು ಆದರೆ ಮಾತ್ರ ಒಂದು ರೋಗವನ್ನು ನಾವು ಹತೋಟಿಗೆ ತರ್ತೀವಿ. ಈ ರೋಗ ನಿಮ್ಮ ನಿಮ್ಮ ಕೈಯಲ್ಲಿ ಇರುವಂಥ ಆರೋಗ್ಯ, ನೀವೇ ಈ ಒಂದು ರೋಗಗಳನ್ನು ಕಡಿಮೆ ಮಾಡ್ಕೋಬೋದು. ಹೆಂಗೆ ಮಾಡ್ಕೋಬೋದು? ಸ್ವಚ್ಛತೆ ಅಂತ ಬಂದಾಗ ನೀವು ಪ್ರತಿ ಸಾರಿ ಬಾತ್ರೂಮ್ ಉಪಯೋಗಿಸ್ಬೋದು, ವಾಶ್ರೂಮ್ ಉಪಯೋಗಿಸ್ಬೋದು.
ನಿತ್ಯ ಕರ್ಮಗಳನ್ನು ಮಾಡಿದ ನಂತರ ಮುಂಚೆ ಕೈಗಳನ್ನು ವಾಶ್ ಮಾಡ್ಕೋಬೇಕು. ತದನಂತರ ದಿನಕ್ಕೆ ಒಂದು ಬಾರಿ ಸ್ನಾನ ಮಾಡಬೇಕು, ಎರಡು ಸಾರಿ ಬ್ರಷ್ ಮಾಡಬೇಕು. ಇದಿಷ್ಟು ಮಾಡಿದ್ರೆ ಅರ್ಧಕ್ಕರ್ಧ ರೋಗಗಳು ನಿಮಗೆ ಬರೋಲ್ಲ. ಈ ರೋಗಗಳು ಬಂದ ನಂತರ ಟ್ರೀಟ್ಮೆಂಟು ನೀವು ದುಡ್ಡು ಖರ್ಚು ಮಾಡ್ಬೋದು, ಇಲ್ಲ ಸರ್ಕಾರ ಆಯುಷ್ಮಾನ್ ಭಾರತ್ ಕಾರ್ಡ್ ಅಂತ ಒಂದು ವ್ಯವಸ್ಥೆ ಇದೆ. ಆ ಇನ್ಶು ಇನ್ಶೂರೆನ್ಸಲ್ಲಿ ಸಾವಿರದ ಆರುನೂರು ಐವತ್ತೈದು ರೋಗಗಳಿಗೆ ಸರ್ಕಾರ ಫ್ರೀಯಾಗಿ ಐದು ಲಕ್ಷ ಒಂದು ಮನೆಗೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಕೊಡುತ್ತೆ. ರೋಗ ಬರುವ ಮುಂಚೆ ನೀವು ತಡೆಗಟ್ಕೊಂಡು ನೀವು ಆಸ್ಪತ್ರೆಗೆ ಹೋಗೋದನ್ನ ಕಡಿಮೆ ಮಾಡ್ಕೋಬೇಕು. ನಮ್ಮ ಆಶಾ ಕಾರ್ಯಕರ್ತರಿಗೆ ನಾವು ಹೇಳೋದಿಷ್ಟೇ, ಪ್ರತಿ ಸಾಲಿನೂ ನೀವು ಮನೆ ಮನೆ ಭೇಟಿಗೆ ಹೋಗ್ತೀರಾ, ಗರ್ಭಿಣಿಯ ಬಾಣಂತಿಯರಿಗೆ ಮಾಹಿತಿ ಕೊಡ್ತೀರಾ ಮಾಹಿತಿ ಕೊಡ್ತೀರಾ ಆರೋಗ್ಯ ಶಿಕ್ಷಣ, ಮಾಹಿತಿ, ಸಂವಹನ, ಇದಿಷ್ಟು ಮೂರು ಇದ್ದಾಗ ಮಾತ್ರ ಈ ರೋಗ ಲಕ್ಷಣಗಳು, ರೋಗಗಳನ್ನೆಲ್ಲ ಕಡಿಮೆ ಮಾಡ್ತಾ ಬರ್ಬೋದು. ಪೌಷ್ಟಿಕಾಂಶ, ಈಗ ಡೆಲಿವರಿ ಆಗಿದ್ದ ಇಪ್ಪತ್ತು ದಿನದೊಳಗೆ ಐವತ್ತು ಭಾಗ ಮಕ್ಕಳುಗಳು ಸತ್ತಿದ್ದಾವೆ. ಕಾರಣ ಹುಡುಕಿದ್ರು ಎಲ್ಲಿ ಏನು ಎತ್ತಂತ. ಅದರಲ್ಲಿ ಗರ್ಭಿಣಿಯರು ಒಂದರಿಂದ ಒಂಬತ್ತು ತಿಂಗಳದ ತಿಂಗಳವರೆಗೂ ಕೂಡ ಅಕ್ಕಿ ಉಪಯೋಗಿಸಿದ್ದಾರೆ. ಸಿಂಗಲ್ ಪಾಲಿಶ್, ಡಬಲ್ ಪಾಲಿಶ್ ಅಕ್ಕಿಗಳನ್ನು ಉಪಯೋಗಿಸಿದ್ದಾರೆ. ಇನ್ನೂ ಹಳ್ಳಿಗಳಲ್ಲಿ ಆ ಮಟ್ಟಕ್ಕೆ ಬಂದಿಲ್ಲ, ಸಿಟಿಗಳಲ್ಲಿ ನಾನು ಇದನ್ನು ಮಾತಾಡ್ತಿರೋದು. ಈ ಅಧ್ಯಯನ ಏನು ಹೇಳುತ್ತೆ ಅಂದರೆ, ಎಲ್ಲಿ ಸಿಂಗಲ್ ಪಾಲಿಶ್ ಮತ್ತು ಡಬಲ್ ಪಾಲಿಶ್ ಅಕ್ಕಿಗಳನ್ನು ಉಪಯೋಗಿಸ್ತಾರೆ ಅಲ್ಲಿ ಅಕ್ಕಿಯ ಮೇಲ್ಭಾಗ ಒಂದು ಥೈಮಿನ್ ಕಂಟೆಂಟ್ ಅಂತ ಒಂದು ಬರುತ್ತೆ, ಅದು ವಿಟಮಿನ್ ಬಿ ಒನ್ ಅಂತ ಹೇಳ್ತಾರೆ. ಇದು ಮಗುವಿನ ಹಾರ್ಟನ್ನ ಬಲಪಡಿಸುತ್ತೆ, ಬೆಳವಣಿಗೆ ಆಗುತ್ತೆ. ಎಲ್ಲಿ ಅದು ಕುಂಠಿತ ಆಗುತ್ತೆ, ಡಿಫಿಷಿಯನ್ಸಿ ಆಗುತ್ತೆ, ಆವಾಗ ಹಾರ್ಟು ಬೆಳೆಯಲ್ಲ. ಆಗಲೇ ಮಗು ಹುಟ್ಟಿದ ತಕ್ಷಣ ಸಾವಾಗ್ಬೋದು, ಇಲ್ಲಾಂದರೆ ನಿಯೋನೆಟಲ್ ಪೀರಿಯಡ್ ಅಂತ ಹೇಳ್ತೀವಿ, ಅದು ಇಪ್ಪತ್ತೆಂಟು ದಿನದೊಳಗೆ ಸಾವಾಗ್ಬೋದು. ಇದಿಷ್ಟು ಮಾಹಿತಿ ಅವ್ರಿಗೆ ಗೊತ್ತಿರಲ್ಲ. ನಾವು ನೂರು ರೂಪಾಯಿ ತಗೊಬಿಡ್ತೀವಿ ಒಂದು ಕೆ ಜಿನ, ನೂರ ಹತ್ತು ರೂಪಾಯಿಗೆ ತಗೋತೀವಿ, ಆ ಕೋಲಂ ರೈಸ್ ಉಪಯೋಗಿಸ್ತೀವಿ, ಸೋನಾ ಮಸೂರಿ ಉಪಯೋಗಿಸ್ತೀವಿ, ಎಲ್ಲ ಸಣ್ಣ ಸಣ್ಣದ ಇರುತ್ತೆ, ಬುಲೆಟ್ ರೈಸ್ ಉಪಯೋಗಿಸ್ತೀವಿ ಅಂತ ಹೇಳ್ತಾರೆ. ಆ ಕವಚ ಏನಿದೆ ಅದನ್ನು ಪಾಲಿಶಲ್ಲಿ ಹೋಗಿರುತ್ತೆ. ಇದಿಷ್ಟು ಮಾಹಿತಿ ಅವರು ಕೊಟ್ಟರೆ ಅಟ್ಲೀಸ್ಟ್ ಬೇರೆ ಟೈಮಲ್ಲಿ ಅವರು ಉಪಯೋಗಿಸಲಿಲ್ಲ ಅಂದರೂ ಗರ್ಭಿಣಿ ಗರ್ಭಧರಿಸ್ ಗರ್ಭಧಾರಣೆ ಆದ ನಂತರ ಒಂದಷ್ಟು ತಿಂಗಳುಗಳನ್ನು ಇದನ್ನು ಉಪಯೋಗಿಸ್ತಾ ಬರ್ಬೋದು. ತದನಂತರ ನಮ್ಮಲ್ಲಿ ಸ್ಥಳೀಯವಾಗಿ ಸಿಗುವಂತಹ ಕೆಲವು ಪದಾರ್ಥಗಳಿದ್ದಾವೆ, ಅದಕ್ಕೆ ಖರ್ಚು ಮಾಡೋ ಅವಶ್ಯಕತೆ ಬರಲ್ಲ. ಎಲ್ಲಿ ನಿಮಗೆ ಗರ್ಭಿಣಿಯರು ನೂರು ಜನ ಗರ್ಭಿಣಿಯರು ಇದ್ರು ಅಂತ ಹೇಳಿದ್ರೆ ಅದರಲ್ಲಿ ನಲವತ್ತು ಜನ ಕಬ್ಬಿಣದ ಅಂಶದ ಕೊರತೆಯಿಂದ ಬಳಲ್ತಿದ್ದಾರೆ ಅಂತ. ಹೌದು, ನಾವು ಹಾಸ್ಪಿಟ್ಲ್ ಇದ್ದೀವಿ, ಮಾತ್ರೆಗಳನ್ನು ಕೊಡ್ತೀವಿ, ಕಾಲಾನುಕಾಲ ನಿಮಗೆ ಅದರದ್ದು ಶಿಕ್ಷಣ ಕೊಡ್ತೀವಿ. ಬಟ್ ಅದು ಎಲ್ಲಿ ಸಫಲತೆ ಕಾಣ್ತಿದೆ, ಎಲ್ಲಿ ಫಲ ಫಲಾನುಭವಿಗಳು ಅದನ್ನು ಆಚರಣೆಗೆ ಎಲ್ಲಿ ತರ್ತಾರೆ, ಅವಾಗ ಮಾತ್ರ ಪ್ರೋಗ್ರಾಮ್ ಸಕ್ಸಸ್ ಆಗುತ್ತೆ.
ಏನಂದ್ರೆ ಏನು ಶಕ್ತಿ ಬರ್ತದೋ ಅದನ್ನ ನಾವು ಅಲ್ಲೇ ಅದನ್ನ ಕರಗಿಸ್ಬೇಕು, ಅಂದ್ರೆ ವರ್ಕೌಟ್ ಮಾಡಬೇಕು ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕ್ಲಬ್ನ ಅವ್ರಿಗೆ ಪೌಷ್ಟಿಕಾಂಶದ ಆಹಾರವನ್ನ ನೀಡುವ ಒಂದು ಚಾಲನೆಯನ್ನ ನೀಡುವಂತ ಕಾರ್ಯಕ್ರಮ ಹಮ್ಮಿಕೊಂಡು ಈ ದಿನ ಸಾಂಕೇತಿಕವಾಗಿ ನಮ್ಮ ಏನು ವಕೀಲರು ಎರಡನೇ ಅಪರ ನ್ಯಾಯಾಧೀಶರು ಬಂದಿದ್ದಾರೆ, ಮೇಡಮ್ನವರು ಸಾಂಕೇತಿಕವಾಗಿ ಒಂದು ಹತ್ತು ಜನಕ್ಕೆ ಹಂಚಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಇದೀಗ ತಾನೇ ಪತ್ರಕರ್ತರಾದಂಥ ಸನ್ಮಾನ್ಯ ಶ್ರೀ ಶ್ರೀಧರ್ ಭಟ್ರವರು ಬಂದಿದ್ದಾರೆ, ಅವ್ರಿಗೂ ಸಹ ಹೃತ್ಪೂರ್ವಕ ಸ್ವಾಗತವನ್ನು ನಾನು.
ವಕೀಲರು ಹಾಗೂ ನಮ್ಮ ಗುರುಗಳು ಆದಂತ ಸುರೇಶ್ ಅವರಿಗೂ ಕೂಡ ಗೌರವ ಸಮರ್ಪಣೆ.
ಸ್ವಲ್ಪ ನಾಗರಾಜ.